ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Kaveri ಕನ್ನಡ ಮೀಡಿಯಂ ಧಾರಾವಾಹಿಯ ಶನಿವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ರವಿ ಮಗ ಡ್ರೈ ಫ್ರೂಟ್ಸ್ನ ಸೋಫಾ ಸೆಟ್ ಮೇಲೆ ಕೂತ್ಕೊಂಡು ತಿಂತಾ ಇರ್ತಾನೆ. ಆದ್ರೂ ಸಿಪ್ಪೆನ ಅಲ್ಲೇ ಎಸಿತಾ ಇರ್ತಾನೆ. ಅಷ್ಟೊತ್ತಿಗೆ vrunda ಅವ್ರು ಬರ್ತಾರೆ. vrunda ನೋಡಿ ತುಂಬಾನೇ ಕೋಪ ಮಾಡ್ಕೊಳ್ತಾರೆ. ಜೊತೆಗೆ ಅನಿಕನು ಕೂಡ ಬರ್ತಾರೆ. ಆಗ vrunda ನೋಡಿ ಅದಕ್ಕೆ ಪಾಪ ಅಂತ ಬಿಟ್ರೆ ನಮ್ಮನೆಗೆ ಬಂದು ನಮ್ಮನೆ ಸೋಫಾ ಸೆಟ್ ಮೇಲೆ ಕೂತ್ಕೊಂಡು ತಿಂದು ಹೇಗೆ ಸಿಪ್ಪೆನ ಅಲ್ಲೇನೆ ಎಸಿತಾ ಇದ್ದಾನೆ ಅಂತ ಹೇಳ್ತಾರೆ. ಆಗ ಅನಿಕಾಗೂ ಕೂಡ ತುಂಬಾನೇ ಕೋಪ ಬರುತ್ತೆ. ಆಗ vrunda ಏ ಎದ್ದೇಳೋ ಮೇಲೆ ಅಂತ ಕೋಪದಲ್ಲಿ ಹೇಳ್ತಾರೆ. ಆಗ ಆ ಹುಡ್ಗ ಯಾಕಕ್ಕ ಅಂತ ಕೇಳ್ತಾನೆ. ಅಕ್ಕನ ಯಾರೋ ನಿನಗೆ ಅಕ್ಕ ಅಂತ ಹೇಳ್ತಾರೆ. ಆಗ ಅನಿಕಾ ಏನೋ ನಿಂದೆ ಮನೆ ಅನ್ನೋ ಹಾಗೆ ಕೂತಿದೆಯಲ್ಲ, ಏನಾದರೂ ತಿನ್ನೋದಿಕ್ಕೆ ಕೊಟ್ರೆ ಎಲ್ಲಾದರೂ ಒಂದು ಮೂಲೆಯಲ್ಲಿ ಕೂತ್ಕೊಂಡು ತಿನ್ಬೇಕು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಇವ್ರು ಜೋರ್ ಬಾಯಿ ಕೇಳಿಸಿ ಮನೆಯವರೆಲ್ಲರೂ ಕೂಡ ಬರ್ತಾರೆ. ಆಗ ನೇತ್ರಾವತಿ ನೋಡಿ ತುಂಬಾನೇ ಬೇಜಾರು ಮಾಡ್ಕೊಳ್ತಾ ಇರ್ತಾರೆ. vrunda ಯಾಕೆ ಈ ರೀತಿ ಆಡ್ತಾ ಇದ್ದಾರೆ ಅಂತ ಎಲ್ರಿಗೂ ಕೂಡ ತುಂಬಾನೇ ಆಶ್ಚರ್ಯ ಆಗುತ್ತೆ. ಆಗ vrunda ಅವರು ಅದಕ್ಕೆ ಇಂಥವ್ರ ಹತ್ರ ಏನದ್ಕೆ ಮಾತು ಇವನನ್ನ ಅಂತ ಹೇಳಿ ಆ ಹುಡುಗನ ಕೈನ ಹಿಡಿದು ಬಾಗ್ಲತ್ರಕ್ಕೆ ಜೋರಾಗಿ ನೂಕ್ಬಿಡ್ತಾರೆ. ಆಗ ಎಲ್ರಿಗೂ ಕೂಡ ತುಂಬಾನೇ ಭಯ ಆಗುತ್ತೆ. ನೇತ್ರಾವತಿ ಅಂತೂ ಎಲ್ಲಿ ಅವನು ಕೆಳಗಡೆ ಬಿದ್ದೋಗ್ಬಿಡ್ತಾನೋ ಏನಾಗುತ್ತೆ ಅಂತ ತುಂಬಾನೇ ಗಾಬರಿಯಿಂದ ಕಿವಿನೂ ಮತ್ತೆ ಕಣ್ಣ ಮುಚ್ಕೊಂಡು ಗಾಬರಿಯಲ್ಲಿ ನಿಂತು ಬಿಡ್ತಾರೆ. ಅಷ್ಟೊತ್ತಿಗೆ ರವಿ ಬಂದು ಆ ಹುಡ್ಗನ್ನ ಇಟ್ಕೊಂತಾರೆ. ಪಾಪ ಆ ಹುಡ್ಗನ್ಗೆ ಏನೂ ಆಗಿಲ್ಲ ಅನ್ನೋದೇ ಎಲ್ರಿಗೂ ಸಮಾಧಾನ ಆಗಿರುತ್ತೆ. ಆದ್ರೆ vrunda ಈ ರೀತಿ ಮಾಡ್ತಾ ಇರೋದನ್ನ ನೋಡಿ ಎಲ್ರಿಗೂ ತುಂಬಾನೇ ಕೋಪ ಬರುತ್ತೆ. ಆಗ ಆ ರವಿ ನನ್ನ ಮಗುನ ಈ ರೀತಿ ತಳ್ಬಿಟ್ಲಲ್ಲ ಅಂತ vrunda ಮೇಲೆ ತುಂಬಾನೇ ಕೋಪದಲ್ಲಿ ನೋಡ್ತಾ ಇರ್ತಾರೆ. ಇದಾಗಿತ್ತು ಶನಿವಾರದ ಸಂಚಿಕೆ. ಮುಂದೆ ಏನೆಲ್ಲ ಆಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.